ನೀವೇನಾದರೂ ಇವತ್ತೇ ನನ್ನ ನೋಡ್ತಾ ಇದ್ದರೆ ಇವತ್ತೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೆಸರು ಕಾವ್ಯ. ಇದು ನಮ್ಮ ಗುಂಡು, ನಮ್ಮ ಸೆಕೆಂಡ್ ಗುಂಡು. ಯಾರದು? Say hi, say hi. ಅವಾಗಲಿಂದ ನನ್ನ ಕೂದಲಂತೂ ಎಳ್ದು ಎಳ್ದು ಇಕ್ತೈತೆ. ಇವತ್ತು ನಮ್ಮ ಪಾಪು ಏನು ಮಾಡಿದ್ದಾನೆ? ಹೊಸ್ಲು ದಾಟಿದ್ದಾನೆ. ಸೊ ಹಂಗಾಗಿ ನಾವಿವತ್ತು ಹೊಸ್ಲು ಪೂಜೆ ಮಾಡೋಣ. ಹೊಸ್ಲು ಪೂಜೆ ಮಾಡೋಣ. ನಮ್ಮ ನಾನು ನನ್ನ ಕೂದಲೆಲ್ಲ ಅವಾಗಿಂದ ಕಿತ್ತು ಕಿತ್ತಿರ್ತಾನೆ. ಸೊ ಹೊಸ್ಲು ಪೂಜೆಗೆ ನಾವು ಇವತ್ತು ಕರಿಗಡುಬು ಮಾಡೋಣ. ಹಾಗೆ ಸಂಜೆ ಪೂಜೆ ಮಾಡೋಣ. ಈಗಂತೂ ನೈನ್ ಮಂತ್ ಇರೋದ್ರಿಂದ ಎಲ್ಲೆಲ್ಲಿ ಸಂಧಿ ಗೊಂದಿ ಎಲ್ಲೆಲ್ಲೋ ಓಡಾಡ್ತಿರ್ತಾನೆ. ಈಗಂತೂ ನೈನ್ ಮಂತ್ಸ್ ಇರೋದ್ರಿಂದ ಸಂದಿಲೆಲ್ಲ ಓಡಾಡ್ತಾನೆ ಇರ್ತಾನೆ. ಒಂದು ಮೊದಲು ರಂಗೋಲಿನೇ ಕೆಡ್ಸೋದವನು. ರಂಗೋಲಿ, ಪೊರ್ಕೆ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಬುಟ್ಟಿನ ಯಾವಾಗಲೂ ಕೆಳಗಡೆ ಎಳೆದು ಬೀಳ್ಸೋದು. ಇಷ್ಟೇ ಅವನ ಕತೆ. ನನಗಂತೂ ಎತ್ಕೊಬರೋದು ಕೂರಿಸೋದು, ಎತ್ಕೊಬರೋದು ಕೂರಿಸೋದು ಇದೇ ಆಗಿಬಿಡುತ್ತೆ. ಅಲ್ಲಿ ಟ್ವೆಂಟಿ ಟು ಫಿಫ್ಟೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಯಾರೂ ಜಾಸ್ತಿ ತಿನ್ನಲ್ಲ, ಮತ್ತು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕೂ ಆಗಲ್ಲ. ಅದು ಒನ್ ಆರ್ ಟೂ ಡೇಸ್ ಮಾತ್ರ ಇರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಚಿಟಿಕೆ ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಮತ್ತು ಅದಕ್ಕೆ ಟೀ ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಅದನ್ನ ಒಂದು ಸಲ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀಟಾಗಿ ಒಂದು ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಏನು ಕಲಿಸ್ಬೇಕಂದ್ರೆ ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಅದನ್ನು ಚೆನ್ನಾಗಿ ನಾದಿ ಒಂದು ತರ್ಟಿ ಮಿನಿಟ್ಸ್ ಅದನ್ನು ಕ್ಲೋಸ್ ಮಾಡಿ ಇಡೋಣ. ಮೈದಾ ಹಿಟ್ಟಿಗೆ ಸ್ವಲ್ಪ ಜನ ಸಕ್ಕರೆ ಪೌಡರ್ ಕೂಡ ಹಾಕ್ತಾರೆ. ನೀವು ಬೇಕಾದರೆ ಹಾಕ್ಕೊಳ್ಳಿ. ನಮ್ಮ ಕಡೆ ಯಾರೂ ಸಕ್ಕರೆ ಪೌಡರ್ನ ಹಾಕಲ್ಲ. ಒಂದು ಪಿಂಚಷ್ಟು ಉಪ್ಪು ಮಾತ್ರ ಹಾಕೋದು. ನೀವು ಬೇಕಾದರೆ ಹಾಕೋಬೋದು. ನಾವಿಲ್ಲಿ ಹಿಟ್ಟನ್ನ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಟ್ವೆಂಟಿ ಅಥವಾ ಫಿಫ್ಟೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪನೇ ತೊಗೊಂಡು ಅದಕ್ಕೆ ಕಲಿಸ್ಕೊತಾ ಇದ್ದೀನಿ. ನಿಮಗೇನಾದರೂ ಹೆಚ್ಚಿಗೆ ನೀರು ಬೇಕಾಗುತ್ತೆ ಅನಿಸಿದ್ರೆ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಫುಲ್ಲು ಎಣ್ಣೆನೇ ಹಾಕ್ಕೊಂಡು ಕಲಿಸ್ಕೊತಾರೆ.
ನಾನಿಲ್ಲಿ ಜಾಸ್ತಿ ಆಯಿಲ್ ಯೂಸ್ ಮಾಡ್ತಾಯಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು. ನಾನು ಟೂ ಟೂ ಟೇಬಲ್ ಸ್ಪೂನ್ ಅಷ್ಟೇ ಯೂಸ್ ಮಾಡ್ಕೊಂಡಿರೋದು, ನೀವು ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಹೀಗೆ ಚೆನ್ನಾಗಿ ನಾದಿ ಕಲಸಿ ಮತ್ತು ಇದನ್ನು ಒಂದು ತರ್ಟಿ ಮಿನಿಟ್ಸು ನೆನೆಸ್ಕೊ ನೆನ್ಕೊಳ್ಳಿ ಅದು. ಅಷ್ಟರಲ್ಲಿ ನಾವು ಬೇಳೆ ಬೇಯಿಸ್ಕೊಳ್ಳೋಣ ಮತ್ತು ಅದಕ್ಕೆ ಕಾಯಿ ಬೆಲ್ಲ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕುಕ್ಕರ್ಗೆ ಒಂದು ಗ್ಲಾಸಷ್ಟು ಮಾತ್ರ ತೊಗರಿಬೇಳೆನ ತೊಗೊಂಡು ನೀಟಾಗಿ ಟೂ ಟೈಮ್ಸ್ ತೊಳ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೂ ತ್ರೀ ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ನೀವು ರಸಮ್ ಕೂಡ ಮಾಡ್ಕೊಬೋದು. ನಾನು ರಸಮ್ ಕೂಡ ಮಾಡೋಣ ಅಂದ್ಕೊಂಡು ಟೂ ಆರ್ ತ್ರೀ ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನೀವು ಕೂಡ ರಸಮ್ ಮಾಡ್ಕೋಬೇಕು ಅಂದ್ಕೊಂಡ್ರೆ ನೀವು ಜಾಸ್ತಿ ನೀರು ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಒಂದು ಟೂ ಗ್ಲಾಸ್ ಹಾಕ್ಕೊಂಡ್ರೆ ಸಾಕು ಬೇಳೆ ಬೇಯೋವಷ್ಟು. ನಾನು ತ್ರೀ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಕೂಡ ವಿಷಿಲ್ ಬರ್ಸ್ಕೊಬೋದು. ಅಂದರೆ ಕುಕ್ಕರಲ್ಲಿ ವಿಷಿಲ್ ಬರ್ಸ್ಕೊಂಡ್ರೆ ಬೇಗ ಬೇಯ್ಬಿಡುತ್ತೆ, ಫುಲ್ ಬೆಂದೋಗ್ಬಿಡುತ್ತೆ. ನಮಗಿಲ್ಲಿ ಫುಲ್ ಬೇಡ, ಮುಕ್ಕಾಲಷ್ಟು ಬೇಳೆ ಬೆಂದಿದ್ರೆ ಸಾಕು. ಈ ಥರ ನೀವು ಇಸ್ಕಿ ನೋಡಬೇಕಾಗುತ್ತೆ ಎಷ್ಟು ಬೆಂದಿದೆ ಬೇಳೆ ಅಂತ. ಮುಕ್ಕಾಲಷ್ಟು ಮಾತ್ರ ಬೆಂದರೆ ಸಾಕು. ಅದನ್ನು ನೀರೆಲ್ಲ ಬಸ್ಕೊಂಡು ಒಂದು ಕಪ್ ಬೆಲ್ಲ, ಕಾಯಿ ತುರಿ ಮತ್ತು ಮೂರು ಏಲಕ್ಕಿ ಹಾಕ್ಕೊಂಡಿದ್ದೀನಿ ನಾನು. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನು ಜಾಸ್ತಿ ಮಾಡ್ತಾಯಿಲ್ಲ, ಪೂಜೆಗೋಸ್ಕರ ಮಾಡ್ತಾಯಿರೋದಷ್ಟೇ. ಇಷ್ಟು ಹಾಕ್ಕೊಂಡು ಬೆಲ್ಲ ಫುಲ್ ಕರಗೋವರೆಗೂ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲ ಕರಗಿಸ್ಕೊಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಾವಿಲ್ಲಿ ಕಡುಬು ಮಾಡೋದಕ್ಕೋಸ್ಕರ ನಾವು ಚಪಾತಿ ಹಿಟ್ಟನ್ನು ಹೊಸ್ಕೋತೀವಲ್ಲ, ಆ ಥರ ಮೈದಾನ ಹೊಸ್ಕೊಳ್ಳೋಣ. ನೀವು ಚೆನ್ನಾಗಿ ನಾದ್ಕೊಳ್ಳಿ. ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ನಾವು ಪೂರಿಗೆ ಹೇಗೆ ಹೊಸಿತೀವೋ ಇದರಲ್ಲಿ ಹೊಸ್ಕೊಂಡ್ರೆ ಸಾಕು. ನಾನು ಪೂರಿಗೆ ಎಷ್ಟು ಹೊಸಿತೀನೋ ಅಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಹಿಟ್ಟು ಹಾಕ್ಕೊಳ್ಳಿ, ಹಿಟ್ಟು ಹಾಕ್ಕೊಂಡು ಹೊಸಿಬೇಕು. ನೋಡಿ, ಎಲ್ಲ ಹೊಸ್ಕೊಂಡಿದ್ದೀನಿ ನಾನು. ನೀವು ಕೂಡ ಹೊಸ್ಕೋಬೋದು, ಇಲ್ಲ ಹಾಗೆ ಹೊಸ್ಕೊಂಡು ಒಂದೇ ಒಂದೇ ಸಲ ಹಾಕೊಂಡು ಮಾಡ್ಕೊಬೋದು. ನೆಕ್ಸ್ಟ್ ನಾವಿಲ್ಲಿ ಬೇಳೆ ಹಾಕ್ಕೊಂಡಿತ್ತಲ್ಲ, ಆ ಬೇಳೆನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನಾವು ರುಬ್ಕೊಳ್ಳೋಣ. ನುಣ್ಣಗೆ ಬೇಡ, ಒಂದು ಮುಕ್ಕಾಲು ಪರ್ಸೆಂಟ್ ರುಬ್ಕೊಂಡ್ರೆ ಸಾಕು. ಮತ್ತು ರುಬ್ಬಬೇಕಾದ್ರೆ ನೀವು ಮಿಕ್ಸಿನ ಆಫ್ ಮಾಡಿ ಆನ್ ಮಾಡಿ ರುಬ್ಕೋಬೇಕಾಗುತ್ತೆ, ಇಲ್ಲಾಂದರೆ ಮಿಕ್ಸಿನೂ ಹಾಳಾಗ್ಬಿಡುತ್ತೆ, ಇಲ್ಲ ನಮಗೆ ಅದು ಫುಲ್ಲು ಗ್ರೈಂಡ್ ಆಗಿಬಿಡುತ್ತೆ. ಆನ್ ಮಾಡಿ ಆಫ್ ಮಾಡಿ ರುಬ್ಕೊಂಡ್ರೆ ಒಂದು ಇದರಲ್ಲಿ ಆಗುತ್ತೆ. ನಾನು ನೋಡಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವಿಲ್ಲಿ ಕಡ್ಬೊತ್ತು ಏನು ಅದು ಏನಂತಾರೆ ಗೊತ್ತಿಲ್ಲ ನನಗೆ, ಅದನ್ನು ತೊಗೊಂಡು ಅದ್ರ ಮೇಲೆ ಹಾಕ್ಕೊಂಡು ಎಲೆನ ಹಾಕ್ಕೊಂಡು ಅದ್ರ ಒಳಗಡೆ ಹೂರ್ಣ ಇಟ್ಬಿಟ್ಟು ಫೋಲ್ಡ್ ಮಾಡಿ ತೆಗೆದ್ರೆ ಆಯಿತು. ಈ ರೀತಿ ಎಲ್ಲ ಕೂಡ ಮಾಡ್ಕೋಬೇಕಾಗುತ್ತೆ. ನೀವು ಎಲೆ ಹಂಚಿಗೆ ನೀರು ಅಥವಾ ಆಯಿಲ್ ಹಾಕ್ಕೊಂಡು ಪ್ರೆಸ್ ಮಾಡಿದ್ರೆ ನೀಟಾಗಿ ಕೂರುತ್ತದು. ನಾನಿಲ್ಲಿ ನೀರು ಹಾಕ್ಕೊತಿದ್ದೆ ಸಾಕು. ನೀವು ಬೇಕಾದರೆ ಆಯಿಲ್ ಕೂಡ ಹಾಕ್ಕೊಬೋದು.
ನಾನಿಲ್ಲಿ ಕ್ಯಾಮ್ರಾ ಫೋಕಸ್ ಮಾಡೋಕ್ಕಾಗಿಲ್ಲ, ನಮ್ಮ ಪಾಪ ಕಾಲು ಎಳೀತಾ ಇದ್ದ. ನಾನಿಲ್ಲಿ ಎಲ್ಲನೂ ಕೂಡ ಒತ್ಕೊಂಡಿದ್ದೀನಿ, ಒಂದೊಂದೇ ನಿಧಾನಕ್ಕೆ ಒತ್ಕೊಂಡಿದ್ದೀನಿ. ನನ್ನ ಮಗ ಇರೋದ್ರಿಂದ ಅವನನ್ನು ನೋಡಿಕೊಂಡು ನಿಧಾನಕ್ಕೆ ಒತ್ಕೊಂಡಿದ್ದೀನಿ. ನೀವು ನೀವು ಬೇಗ ಬೇಗ ಒತ್ಕೊಳ್ಳಿ, ಇಲ್ಲಾಂದರೆ ಅದು ಚಪ ಏನದು ಏನಂತಾರೆ ಗೊತ್ತಿಲ್ಲ, ಮರ್ತೋಯ್ತು. ಮತ್ತು ನಾನಿಲ್ಲಿ ಒಂದು ಬಾಣಲೀಲಿ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇಷ್ಟೇ ಇಷ್ಟೇ ಮಾಡಿದ್ದು. ಮತ್ತು ಈ ಥರ ಗೋಲ್ಡನ್ ಬ್ರೌನ್ ಬರೋ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ತೆಗೆದ್ರೆ ಆಯಿತು. ನೆಕ್ಸ್ಟ್ ಸಂಜೆ ನಾವಿಲ್ಲಿ ಸಂಜೆ ನಾವು ಒಂದು ಆರೂವರೆಗೆ ಪೂಜೆ ಮಾಡಿದ್ವಿ. ಅವರಪ್ಪ ಬಂದಿದ್ದೇ ಆರು ಕಾಲಿಗೆ, ನಾವು ಆರೂವರೆಗೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದಕ್ಕೆ ಪೂಜೆ ಅಂದರೆ ತುಂಬಾ ಇಷ್ಟ. ಪೂಜೆ ನೋಡಿದರೆ ಸಾಕು ನಗ್ತಾ ಇರ್ತಾನೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೀಗಿತ್ತು ನಮ್ಮ ಈ ದಿನ. ಬಾಯ್.
ಏ, ಆ ಮುಂದೆ ಬುಕ್ಕು, ದುಡ್ಡು ಇವೆಲ್ಲ. ಎಡಗೈ ಬಲಗಾಲು. ಅಮ್ಮ, ತಿನ್ನು ತಿನ್ನಮ್ಮ, ತಿನ್ನು. ಹಾ, ಅಬ್ಬಬ್ಬಾ.